ನಿಂದು ಏನಾದರೂ ಕೋರಿಕೆ ಇದ್ದರೆ ಹರಕೆ ಕಟ್ಕೋ, ಬೇಗ ಕೆಲಸ ಆಗುತ್ತೆ. ಅವನು ಕೈ ಮುಗಿದು ಒಬ್ಬೊಬ್ಬನೇ ಮಾತನಾಡುತ್ತಾ ಇದ್ದಿದ್ದು ನೋಡಿ ಅಲ್ಲಿದ್ದ ಪುರೋಹಿತರು ಹೇಳಿದಾಗ, ಹೌದಾ ಸರಿಯಾಗಿದ್ರೆ ಅಂದವ ನಿಂಗೂ ಲಂಚ ಕೊಡಬೇಕಾ? ದೇವರ ಕಡೆ ನೋಡುತ್ತಾ ಹೇಳಿದವ, ನೀನು ನನ್ನ ಇಬ್ಬನಿ ಜೋಡಿ ಮಾಡಿ ನಮ್ಮಿಬ್ಬರನ್ನು ಆದಷ್ಟು ಬೇಗ ಒಂದು ಮಾಡಿದರೆ ನನ್ನ ಫ್ರೆಂಡ್ನ ಕರ್ಕೊಂಡು ಬಂದು ನಿಂಗೆ ಅವನ ಮುಡಿ ಕೊಡ್ತೀನಿ, ಓಕೆನಾ? ಡೀಲಾ? ಓಕೆ, ಆದಷ್ಟು ಬೇಗ ನನ್ನ ಕೋರಿಕೆಯನ್ನು ಈಡೇರಿಸು, ನಾನು ನಿಂಗೆ ನನ್ನ ಫ್ರೆಂಡ್ ತಲೆ ಕೂದಲು ಕೊಡ್ತೀನಿ, ಅದು ನಿನ್ನ ಸನ್ನಿಧಾನಕ್ಕೆ ಬಂದು ಕೊಡುವುದು. ಮತ್ತೆ ಲೇಟಾದರೆ ಬೇಜಾರು ಮಾಡ್ಕೊಂಬೇಡ, ಸರಿ ಬಾಯ್, ಹುಷಾರು ಅಂದವ ದೇವಸ್ಥಾನದ ಹೊರಗಡೆ ಇದ್ದವರಿಗೆ ದುಡ್ಡು ಕೊಟ್ಟು ಬೈಕೇರಿ ಆಫೀಸಿಗೆ ನಡೆದಿದ್ದ. ಲೋ, ಎಲ್ಲೋ ಹೋಗಿದ್ದೆ? ಎಷ್ಟು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಸಿಕ್ಕಿದೆ ಗೊತ್ತಾ? ಚಿರು ಆಫೀಸಿಗೆ ಬರುತ್ತಿದ್ದ ಹಾಗೆ ಅವನ ಬಳಿ ಹೇಳಿದ ಅವನ ಫ್ರೆಂಡ್ ರಾಕೇಶ್. ದೇವಸ್ಥಾನಕ್ಕೆ ಹೋಗಿದ್ದೆ ಮಗ, ನಿಂಗೆ ಒಳ್ಳೇದು ಆಗಲಿ ಅಂತ ಕೇಳ್ಕೊಂಡು ಬರೋಕೆ. ಓಹೋ, ಇಂಥ ಡವ್ ಎಲ್ಲ ಬೇಡ, ನಿಮ್ಮ ಹುಡುಗಿನ ನೋಡೋಕೆ ಹೋಗಿದ್ದೆ ಅಂತ ಹೇಳು. ಬಂದೆ ತಾನೆ? ಕಳ್ಳ, ಗೊತ್ತಾಗೋಯ್ತಾ? ಅದಕ್ಕೆ ನೋಡು ನಾನು ನಿನ್ನ ನನ್ನ ಕುಚುಕು ಅನ್ನೋದು. ಹುಡುಗಿನ ನೋಡೋಕೆ ಹೋಗಿದ್ದು ನಿಜ, ಹಾಗೆ ದೇವಸ್ಥಾನದಲ್ಲಿ ನಿನ್ನ ಬಗ್ಗೆ ಬೇಡಿಕೊಂಡು ಬಂದಿದ್ದು ನಿಜ. ಹೌದಾ, thanks ಮಗ, ಏನು ಬೇಡ್ಕೊಂಡು ಬಂದೆ ನನ್ನ ಬಗ್ಗೆ ಖುಷಿಯಿಂದ ಕೇಳಿದ ರಾಖಿ. ನನ್ನ ಲವ್ ಸಕ್ಸಸ್ ಆದರೆ ನೀನು ಹೋಗಿ ರಂಗಪ್ಪನಿಗೆ ತಲೆ ಕೂದಲು ಕೊಡ್ತೀಯ ಅಂತ ಬೇಡ್ಕೊಂಡು ಬಂದೆ ಮಗ. ಅವನನ್ನೇ ನೋಡುತ್ತಿದ್ದವನಿಗೆ ಹೇಳಿದ ಚಿರು, ದರಿದ್ರ ನನ್ನ ಮಗನೇ, ನಿನ್ನ ಲವ್ ಸಕ್ಸಸ್ ಆದರೆ ನಾನೇಕೋ ತಲೆ ಕೂದಲು ಕೊಡಲಿ? ಫ್ರೆಂಡ್ಸ್ಗೋಸ್ಕರ ಪ್ರಾಣ ಕೊಡ್ತಾರೆ, ನೀನು ಅಟ್ಲೀಸ್ಟ್ ತಲೆ ಕೂದಲು ಕೊಡಲ್ವೇನೋ? ಲವ್ ನಿಂದು ಇದು ಯಾವ ಸೀಮೆ ನ್ಯಾಯನೋ? ನಿನ್ನ ಲವ್ಗೆ ನಾನು ಕೂದಲು ಕೊಡಬೇಕಂತೆ. ಹೋಗ್ಲಿ ಬಿಡು ಮಗ, ಮತ್ತೆ ಹೇಗಿದ್ದರೂ ಬೆಳೆಯುತ್ತೆ ಅಲ್ವಾ? ಜಾಡಿಸಿ ಒದ್ರೆ ನಿನ್ನ ಲವ್ಗೆ ನನ್ನ ಪ್ರಾಣ ಕೊಡು ಅಂತ ಕೇಳುವವನು ನೀನು. ಇಲ್ಲ ಬಿಡು ಮಗ, ನನ್ನ ಪ್ರೀತಿ ಯಾರ ಪ್ರಾಣನೂ ಕೇಳಲ್ಲ. ಅದು ಸರಿ, ಯಾವುದು ಪ್ರಾಜೆಕ್ಟ್ ಅಂದನು ತನ್ನ ಚೇರ್ ಮೇಲೆ ಕೂರುತ್ತಾ. ಅವನನ್ನೇ ಕೋಪದಲ್ಲಿ ನೋಡುತ್ತಾ ಅವನೆದುರು ಕುಳಿತ ರಾಕೇಶ್, ಇದು ರಾಥೋಡ್ ಗ್ರೂಪ್ ಇಂದ ಬಂದಿರೋ ಪ್ರಾಜೆಕ್ಟ್ ಡೀಟೇಲ್ಸ್, ಇದರ ಬಗ್ಗೆ ನಾವು ಪ್ಲ್ಯಾನ್ ಮಾಡಬೇಕು. ಇದನ್ನು ಹೇಗೆ ಮಾಡೋದು ಅಂತ ನಾವು ಇದಕ್ಕೆ ಒಳ್ಳೆ ಟೀಮ್ನ ರೆಡಿ ಮಾಡಿ ಅದನ್ನು ಕಂಪ್ಲೀಟ್ ಮಾಡಿದ್ವಿ ಅಂದರೆ ನಮ್ಮ ಕಂಪನಿಗೆ ಒಳ್ಳೆ ಪ್ರಾಫಿಟ್ ಬರುತ್ತೆ ಆ್ಯಂಡ್ ಬೆನಿಫಿಟ್ ಕೂಡ ಇದೆ. ನಾನು ಈ ಕಂಪನಿ ಬಗ್ಗೆ ಕೇಳಿದ್ದೆ, ಅದರ ಎಮ್ ಡಿ ಹತ್ರ ಮಾತಾಡೋಣ ಅಂದ್ಕೊಂಡಿದ್ದೆ, ಅವರ ಕಡೆಯಿಂದ ಬಂದಿರೋದು ನಮ್ಮ ಲಕ್. ಓಕೆ ರಾಕಿ, ಈ ಪ್ರಾಜೆಕ್ಟ್ ಬಗ್ಗೆ ಮಾತಾಡೋಣ, ಒಂದು ಮೀಟಿಂಗ್ ಅರೇಂಜ್ ಮಾಡು, ಹಾಗೆ ಟೀಮ್ ರೆಡಿ ಮಾಡೋಣ, ಓಕೆ? ಆಮೇಲೆ ಈವೆಂಟ್ಸ್ ಕಂಪನಿಗೆ ವರ್ಕರ್ಸ್ ಬೇಕು ಅಂದಿದ್ದು ಅದು ಏನಾಯಿತು? ಇಂಟರ್ವ್ಯೂ ಆಯಿತು, ಬಟ್ ಯಾರೋ ಒಂದಿಬ್ಬರು ಅಷ್ಟೇ ಸೆಲೆಕ್ಟ್ ಆಗಿದ್ದು, ಮತ್ತೆ ಇನ್ನೊಂದು ಸಲ ಇಂಟರ್ವ್ಯೂ ಮಾಡಬೇಕು. ಓಕೆ ಮಗ, ಫ್ರೆಷರ್ಸ್ಗೆ ಚಾನ್ಸ್ ಕೊಡು, ಮಾರ್ಕ್ಸ್ ಅದೆಲ್ಲ ನೋಡಬೇಡ, ಒಂದು ಟಾಪಿಕ್ ಕೊಟ್ಟು ಅದರ ಬಗ್ಗೆ ಅದರ ಐಡಿಯಾ ಕೇಳು, ಓಕೆ? ಟ್ಯಾಲೆಂಟ್ ನೋಡಿ ಸೆಲೆಕ್ಟ್ ಮಾಡ್ಕೊ, ಸರಿನಾ ಅಂದ. ಓಕೆ ಅಂದು ಮೇಲೆದ್ದ ರಾಕಿ ಮೀಟಿಂಗ್ ಅರೇಂಜ್ ಮಾಡ್ತೀನಿ ಅಂದಾಗ ಓಕೆ ಅಂದ ಚಿರು. ಲೋ ರಾಕಿ, ಆಮೇಲೆ ಹರಕೆ ಬಗ್ಗೆ ಮರಿಬೇಡಪ್ಪ, ಹರಕೆಗೆ ಹನ್ನೆರಡು ವರ್ಷ ಆಯಸ್ಸಂತೆ. ನನ್ನ ಇಬ್ಬನಿ ಮದುವೆ ಆಗ್ತಿದ್ದ ಹಾಗೆ ನೀನು ಹೋಗಿ ಮುಡಿ ಕೊಟ್ಟು ಬಾ ಅಂದಾಗ ಅವನನ್ನೇ ದುರುಗುಟ್ಟಿ ನೋಡಿದ್ದ ರಾಕಿ, ನೀನೇ ಕೊಡಬಹುದು ಅಲ್ವಾ, ನನ್ನ ಯಾಕೆ ಮಧ್ಯ ಕುರಿ ಮಾಡಿದ್ದೀಯಾ? ನಾನು ಮದುವೆ ಆಮೇಲೆ ಹನಿಮೂನ್ನಲ್ಲಿ ಬ್ಯುಸಿ ಆಗ್ತೀನಿ, ಅದಕ್ಕೆ ನೀನು ಕೊಡು, ಎಷ್ಟಾದರೂ ನೀನು ನನ್ನ ಫ್ರೆಂಡ್ ಅಲ್ವಾ, ಅದಕ್ಕೆ ಮಗ. ಅವನನ್ನೇ ನೋಡುತ್ತಾ ನಿಂತಿದ್ದ ಗೆಳೆಯನಿಗೆ ಸರಿ ಹೊರಡು, ಅದರ ಬಗ್ಗೆ ಆಮೇಲೆ ಮಾತಾಡೋಣ, ಇವಾಗ ಕೆಲಸ ನೋಡು, ಚಲ್ ಚಲ್ ಅಂದು ಫೈಲ್ ಹಿಡಿದು ಕುಳಿತ ಚಿರು. ಅವನನ್ನು ನೋಡಿ ಹೊರಗೆ ನಡೆದ ರಾಕೇಶ್. ಫಿಲಂ ನೋಡಿ ಸ್ಟ್ರೀಟ್ ಫುಡ್ನಲ್ಲಿ ತಿಂದು ಚಿಕ್ಕದಾಗಿ ಒಂದು ಶಾಪಿಂಗ್ ಮುಗಿಸಿ ಎಲ್ಲರೂ ಮನೆಗೆ ಬಂದಾಗ ಕತ್ತಲಾಗಿತ್ತು. ಅವರಿಗಾಗಿ ಕಾಯುತ್ತಾ ಕುಳಿತಿದ್ದರು ಸದಾನಂದ್ ಹಾಗೂ ಹೇಮಾವತಿ. ಎಲ್ಲೋಗಿದ್ರಿ ಎಲ್ಲ ಅಂದರು ಸದಾನಂದ್. ಅಪ್ಪ ಬೇಗ ಕೆಲಸ ಮುಗೀತು, ಅದಕ್ಕೆ ಇಬ್ಬರನ್ನು ಕರ್ಕೊಂಡು ಹೊರಗೆ ಹೋಗಿದ್ದೆ ಮೂವಿಗೆ. ಅದನ್ನು ನಮಗೆ ಹೇಳಬೇಕು ತಾನೆ, ಈ ಮಹಾತಾಯಿ ಬೇಗ ಬರಲು ಇನ್ನೂ ಬಂದಿಲ್ಲ ಅಂತ ನಿಮ್ಮಪ್ಪ ಅದೆಷ್ಟು ಗಾಬರಿ ಬಿದ್ದಿದ್ರು ಗೊತ್ತಾ? ಅಮ್ಮ ಇವಾಗ ಬಂದಿದ್ದು ಆಯ್ತಲ್ಲ ಬಿಡು, ಮತ್ತೆ ಯಾಕೆ ಕೂಗಾಡ್ತೀಯಾ? ಹ್ಞೂ, ನಾನು ಮಾತನಾಡಿದ್ದರೂ ಕೂಗಾಡಿದ ಹಾಗೆ ಅನಿಸುತ್ತೆ ನಿಮಗೆ. ಏನೇ ಅವನು ಕರೆದ ಕೂಡಲೇ ಹೋಗಿದ್ಯಾ? ಹೋದ್ರೂ ಬೇಗ ಬರಬೇಕು ಅಂತ ಗೊತ್ತಾಗಲ್ವಾ? ಇವಾಗ ಬಂದರೆ ಮನೆಯಲ್ಲಿ ಅಡುಗೆ ಕೆಲಸ ಯಾರೇ ಮಾಡೋರು? ನೀನೇ ಮಾಡು, ಹೇಗಿದ್ದರೂ ಮನೆಯಲ್ಲಿ ಇರ್ತೀಯ ಅಲ್ವಾ? ಇಂಚರ ಅರಚಬೇಡಮ್ಮ, ಆ ಕಿತ್ತೋಗಿರೋ ಸೀರಿಯಲ್ಗಳು ನೋಡ್ತಾ ಅಕ್ಕಪಕ್ಕದವ್ರು ಇರೋರ್ ಬಳಿ ಕೆಲಸಕ್ಕೆ ಬಾರದೇ ಇರೋದು ಮಾತಾಡ್ತಾ ಇರ್ತೀಯ, ಅದರ ಬದಲು ಅಡುಗೆ ಮಾಡು, ಪ್ರಾಬ್ಲಮ್ ಸಾಲ್ವ್ ಅಂದಳು ಇಂಚರ. ಅವಳು ಸರಿಯಾಗಿ ಹೇಳಿದ್ಲು ನೋಡು. ಕಾರ್ತಿ ತಂಗಿ ಮಾತಿಗೆ ಜೊತೆಗೂಡಿದ. ಇತ್ತೀಚೆಗೆ ನಿನ್ನ ಬಾಯಿ ದೊಡ್ಡದು ಆಗ್ತಿದೆ ಅಂದರು ಮಗಳನ್ನು ನೋಡುತ್ತಾ. ಹೌದೌದು, ದೊಡ್ಡದು ಆಗಲೇಬೇಕು, ಎಷ್ಟೇ ಆಗಲಿ ನಿನ್ನ ಮಗಳು ಅಲ್ವಾ ಅಂದರು ಅವರ ಅಮ್ಮನಿಗೆ. ಸಾಕು ಸಾಕು ನಡೀರಿ, ಫ್ರೆಶ್ ಆಗಿ ಬನ್ನಿ, ಎಲ್ಲ ಊಟ ಮಾಡೋಣ ಸದಾನಂದ ಹೇಳಿದಾಗ ಅವರೆಲ್ಲ ತಮ್ಮ ತಮ್ಮ ರೂಮ್ ಸೇರಿದರು. ರಾತ್ರಿ ಊಟ ಮುಗಿಸಿ ಕುಳಿತಿದ್ದರು ಎಲ್ಲರೂ. ಇಬ್ಬನಿ ಅವಳ ನೋಟ್ ಮಾಡುತ್ತಿದ್ದರೆ ಕಾರ್ತಿ ಇಂಚರ ಅಸೈನ್ಮೆಂಟ್ ಬರೆಯುತ್ತಿದ್ದ. ಇಂಚರ ಫೋನ್ ನೋಡುತ್ತಾ ಕುಳಿತಿದ್ದಳು. ನನಗೆ ಬರೆಯುವುದಕ್ಕೆ ಕೊಟ್ಟು ನೀನು ಫೋನ್ ನೋಡ್ತಿದ್ದೀಯಾ? ತಗೊಳ್ಳೆ, ನಾನು ಬರೆಯುವುದಿಲ್ಲ. ಅಣ್ಣ ಪ್ಲೀಸ್ ಬರೆದು ಕೊಡು, ನನಗೆ ಅದನ್ನು ಕೈಯಲ್ಲಿ ಇಟ್ಕೊಂಡರೆ ಸಾಕು, ನಿದ್ದೆ ಬರುತ್ತೆ. ಹ್ಞೂ ಬರುತ್ತೆ ಬರುತ್ತೆ, ತಿನ್ನೋದು, ಫೋನ್ ನೋಡೋದು, ಬಿತ್ಕೊಳ್ಳೋದು ಇಷ್ಟು ಮಾತ್ರ ಸರಿಯಾಗಿ ಮಾಡ್ತೀಯ. ನಾನು ಏನೋ ಮಾಡಲಿ, ನನಗಂತೂ ಯಾಕಾದರೂ ಈ ಇಂಜಿನಿಯರ್ ತಗೊಂಡೋ ಅಂತ ಅನಿಸ್ತಿದೆ. ಇದೊಂದು ಸೆಮ್ ಮುಗಿಸಿ ಬಿಡ್ತೀನಿ, ಮುಂದಕ್ಕೆ ಓದೋಕೆ ಹೋಗಲ್ಲ. ಏನು ಹೇಳ್ತಿದ್ದೀಯಾ ನೀನು? ಇಬ್ಬರು ಗಾಬರಿಯಿಂದ ಅವಳನ್ನು ನೋಡುತ್ತಾ ಕೇಳಿದರು. ಹ್ಞೂ ಅಣ್ಣ, ನಾನು ಇಬ್ಬನಿ ಥರ ಬಿ ಸಿ ಎ ತಗೊಂಡಿದ್ರೆ ಈ ಸಲ ನನ್ನ ಡಿಗ್ರಿ ಮುಗಿದು ಹೋಗಿರೋದು. ಬಡ್ಡಿ ಮಗಂದು ಇದನ್ನು ತಗೊಂಡು ವರ್ಷಕ್ಕೆ ನಾಲ್ಕು ಸಬ್ಜೆಕ್ಟ್ ಬ್ಯಾಕ್ ಉಳಿತಾವೆ, ಅದಕ್ಕೆ ಬಿಡ್ತೀನಿ, ಮುಂದಕ್ಕೆ ಹೋದಲ್ಲ. ಲೇ, ನಿಂಗೆ ತಲೆ ಕೆಟ್ಟಿದ್ಯಾ? ಕಾರ್ತಿ ಮಾತಿಗೆ ಕೋಪಿಸಿ ನುಡಿದ.
ಇಲ್ಲ, ಸರಿ ಇದೆ. ತೆಗೆದೆರಡು ಬಿಟ್ಟರೆ ಇಷ್ಟು ವರ್ಷ ನಿನಗೆ ದುಡ್ಡು ಹೆಚ್ಚಾಗಿ ಓದಿಸಿದ್ದೀವಾ, ತೆಪ್ಪಗೆ ಇನ್ನೊಂದು ವರ್ಷ ಓದೋದು ನೋಡು. ಇಲ್ಲ ಅಣ್ಣ, ಅದೆಲ್ಲ ಆಗಲ್ಲ. ನಂಗಂತೂ ತಲೆಗೆ ಒಂದು ಹೋಗಲ್ಲ, ಅಪ್ಪಾಗೆ ಹೇಳಿಬಿಡ್ತೀನಿ ಅಷ್ಟೆ. ಇಂಚರ, ಸುಮ್ಮನೆ ಹಠ ಮಾಡಬೇಡ. ಇಷ್ಟು ವರ್ಷ ಓದಿದ್ದು ಎಲ್ಲ ವೇಸ್ಟ್ ಆಗುತ್ತೆ ನೋಡು. ಸುಮ್ಮನೆ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡು. ಇಲ್ಲ ಇಬ್ಬನಿ, ನಾನು ಡಿಸೈಡ್ ಮಾಡಿ ಆಗಿದೆ. ನಾನು ಇದೊಂದು ವರ್ಷ ಮುಗಿಸಿ ಎಲ್ಲಾದರೂ ಕೆಲಸಕ್ಕೆ ಹೋಗ್ತೀನಿ. ಮಾತು ಮಾತ್ರ ಯಾರದಾದರೂ ಕಿವಿ ಕಿತ್ತೋಗೋವರೆಗೂ ಮಾತಾಡ್ತೀಯ. ಒಂದು ಡಿಗ್ರಿ ಮುಗಿಸಿಕೊಳ್ಳೋಕೆ ಆಗಲ್ವಾ ನಿಂಗೆ? ಮುಸುಡಿಗೆ ಕೆಲಸ ಬೇರೆ ಕೊಡ್ತಾರೆ. ಹಲೋ ಬ್ರೋ, ನನ್ನ ಹತ್ರ ಕೆಲಸ ಮಾಡಿಸಿಕೊಳ್ಳೋನಿಗೆ ಡಬಲ್ ಮೆದುಳು ಇರಬೇಕು. ನನ್ನ ಏನು ಅನ್ಕೊಂಡಿದ್ಯಾ? ಓದೋಕೆ ಇಷ್ಟ ಇಲ್ಲ ಅಷ್ಟೇ, ಬಟ್ ಹೆವಿ ಟ್ಯಾಲೆಂಟೆಡ್ ನಾನು, ಗೊತ್ತಾ? ಗೊತ್ತಾಗ್ತಿದೆ, ನೀನು ಫೋನ್ ನೋಡ್ತಾ ನನ್ನ ಹತ್ರ ಬರೆಸ್ತಿದ್ದೀಯ ನೋಡು, ಆವಾಗಲೇ ಗೊತ್ತಾಯಿತು ನಿನಗೆ ಕೆಲಸ ಕೊಡೋನಿಗೆ ಡಬಲ್ ಮೆದುಳಲ್ಲ, ಡಬಲ್ ಗುಂಡಿಗೆ ಇರಬೇಕು ನೋಡು. ನೀನು ಕೊಡೋ ಕಾಟಕ್ಕೆ ಅವನನ್ನು ಯಾವುದಾದ್ರೂ ಹುಚ್ಚಾಸ್ಪತ್ರೆಗೆ ಪಾಲು ಮಾಡದೇ ಇದ್ದರೆ ಸಾಕು. ಹ್ಞೂ, ಮತ್ತೆ ನಾವು ಅಂದ್ರೇನು ಕಡಿಮೆನಾ? ಅವತ್ತು ಅಪ್ಪ ಮದುವೆ ಬಗ್ಗೆ ಮಾತನಾಡಿದಾಗ ಓದಬೇಕು ಅದು ಇದು ಅಂದೆ, ಇವಾಗ ನೋಡಿದರೆ ಹೀಗೆ ಮಾತಾಡ್ತಿದ್ಯಾ? ಅಣ್ಣ, ಅವತ್ತು ಏನೋ ಆ ಟಾಪಿಕ್ನಿಂದ ಪಾರಾಗೋಕೆ ಹಾಗೆ ಹೇಳಿದ್ದು ಅಷ್ಟೇ. ಅಲ್ಲದೆ ನಾನು ಎಷ್ಟು ಓದಿದರೆ ಏನು, ನನ್ನ ಸಾಕೋಕೆ ಅಂತ ಒಬ್ಬ ಮುಂದೆ ಬರ್ತಾನೆ ಅಲ್ವಾ, ಸಾಕು ಇಷ್ಟೆ. ಹಾಗಿದ್ರೆ ಹುಡುಗನ ಹುಡುಕ್ತೀವಿ, ಮದುವೆ ಆಗು. ನನ್ನ ಕಟ್ಕೊಳ್ಳೋ ಆ ಪ್ರಾಣಿ ಇನ್ನೂ ಸ್ವಲ್ಪ ದಿನ ಆರಾಮಾಗಿ ಇರಲಿ ಬಿಡು. ಪಾಪ ಅದು ಎಲ್ಲಿದೆಯೋ ಹೇಗಿದೆಯೋ, ನಾನು ಸಿಗುವವರೆಗೂ ಆರಾಮಾಗಿ ಇರಲಿ. ನನ್ನಂಥ ಮಾಸ್ಟರ್ ಪೀಸ್ ಕಟ್ಕೊಳ್ಳೋನು ಅವನು ಅದೆಷ್ಟು ಪುಣ್ಯ ಮಾಡಿರ್ತಾನೆ ಗೊತ್ತಾ? ಪುಣ್ಯ ಅಲ್ಲ, ಏಳು ಜನ್ಮದ ಪಾಪ ಮಾಡಿರ್ತಾನೆ. ಓದೋಕೆ ಹೋಗಲ್ಲ ಅಂದರೆ ಮದುವೆ ಮಾಡಿಕೊಂಡು ಹೋಗ್ತಾ ಇರು. ನಿನಗೆ ನನ್ನ ಮದುವೆ ಚಿಂತೆ ಯಾಕೆ ಬ್ರೋ? ನಿನ್ನ ಹಾಗೂ ಆ ಬಾಯಿ ಬಡುಕಿ ಮದುವೆ ಬಗ್ಗೆ ಮನೆಯಲ್ಲಿ ಮಾತಾಡೋದು ಹೇಗೆ ಅಂತ ಥಿಂಕ್ ಮಾಡು. ಇದನ್ನು ಬರೆದು ಇಲ್ಲಿ ಇಟ್ಟಿರು, ನಾನು ಮಾರ್ನಿಂಗ್ ತಗೊಳ್ತೀನಿ. ಇವಾಗ ನನಗೆ ನಿದ್ದೆ ಬರ್ತಿದೆ, ಬಾಯ್, ಗುಡ್ ನೈಟ್. ನಾನು ಬರೆಯೋಲ್ಲ, ತಗೊಂಡು ಹೋಗೆ. ಹಾಗಾದರೆ ಅಮ್ಮನಿಗೆ ನಿನ್ನ ಲವ್ ಮ್ಯಾಟರ್ ಹೇಳ್ತೀನಿ. ಹೋಗಿ ಬಿತ್ಕೋ, ಬರೀತೀನಿ. ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡಂಗೆ ಆಯಿತು ನನ್ನ ಕತೆ. ಇವಳತ್ರ ನನ್ನ ಲವ್ ವಿಷಯ ಹೇಳಿ. ಓಕೆ ಓಕೆ ಬರಿ, ಬಾಯ್, ಗುಡ್ ನೈಟ್ ಇಬ್ಬು. ಅವಳ ಕೆನ್ನೆಗೆ ಮುತ್ತಿಟ್ಟು ರೂಮ್ಗೆ ಓಡಿದಳು ಇಂಚು. ಹೋದ ಜನ್ಮದಲ್ಲಿ ಮಂಗನ ಅವತಾರ ಆಗಿದ್ಲು ಅನಿಸುತ್ತೆ. ನಿಂದು ಬರೆಯೋದು ಆಯ್ತು ಪುಟ್ಟ? ಹ್ಞೂ ಅಣ್ಣ, ಆಯಿತು. ನಿಂದು ಇನ್ನೂ ಇದೆಯಾ? ಇದೇ ಕಣೋ. ನೀನು ಮಲ್ಕೋ ನಡಿ, ಸ್ವಲ್ಪ ಇದೆ ಬರೀತೀನಿ. ಸರಿ ಸರಿ, ಇಲ್ಲೇ ಇರ್ತೀನಿ. ಇಲ್ಲ, ನೀನು ಹೋಗಮ್ಮ, ಟೈಮ್ ಆಯಿತು. ಸರಿ ಅಣ್ಣ, ಗುಡ್ ನೈಟ್. ಗುಡ್ ನೈಟ್ ಅಂದನು. ಅವಳ ರೂಮ್ಗೆ ನಡೆದಳು. ರೂಮ್ಗೆ ಬಂದವಳು ತನ್ನ ಡೈರಿ ಬರೆದು ಮುಗಿಸಿ ವಾರ್ಡ್ರೋಬ್ನಲ್ಲಿದ್ದ ಚಿಕ್ಕ ಬ್ಯಾಗಲ್ಲಿ ಮಡಚಿ ಇಟ್ಟಿದ್ದ ವಿರಾಟ್ನ ಜಾಕೆಟ್ ತೆಗೆದುಕೊಂಡು ಅದನ್ನು ಎದೆಗಪ್ಪಿಕೊಂಡು ಕುಳಿತಳು, ಅವನ ಬಗ್ಗೆ ಯೋಚಿಸುತ್ತಾ.
ಇತ್ತ ಕಡೆ ರೂಮ್ಗೆ ಬಂದ ಇಂಚರಾಗೆ ಚಿರು ನೆನಪಾಗಿದ್ದ. ನಾನು ಕುಳ್ಳಿನ, ಅವನು ನನಗೆ ಹಾಗೆ ಅಂತಾನೆ. ಕನ್ನಡಿ ಮುಂದೆ ನಿಂತು ನೋಡುತ್ತಾ ಹೇಳಿಕೊಂಡವಳು, ಆದರೂ ಹುಡುಗ ಸೂಪರ್ ಆಗಿದ್ದಾನೆ, ಅದೆಷ್ಟು ಮಾತಾಡ್ತಾನೆ, ರೋಡ್ನಲ್ಲಿರೋ ಗುಂಡಿಗೆ ಬೀಳದೇ ಇರೋಕೆ ಆಗಲ್ಲ. ಏನು ಅವನ ಹೆಸರು? ಚಿರು, ಚೆನ್ನಾಗಿದೆ ಅಂದ್ಕೊಂಡಳು. ಅವನ ನೆನಪಲ್ಲೇ ಕಳೆದಳು ಇಂಚರ. ಊಟ ಮಾಡುತ್ತಿದ್ದ ಚಿರುಗೆ ನೆತ್ತಿಗೆ ಹತ್ತಿ ಕೆಮ್ಮಲು ಯಾರೋ ನಿನ್ನ ನೆನಪು ಮಾಡ್ಕೊಳ್ತಾ ಇರಬೇಕು ಅಂದರು ಅವನಮ್ಮ. ನನ್ನ ಯಾರಮ್ಮ ನೆನಪು ಮಾಡ್ಕೊಳ್ತಾರೆ, ಬೈಕೊಳ್ತಾ ಇರ್ತಾರೆ ಅಷ್ಟೆ ಅನ್ನುತ್ತಾ ಊಟ ಮುಗಿಸಿದ. ಚಿರು ಇಬ್ಬನಿ ಹಿಂದೆ ಹೋಗೋದು ಸುತ್ತೋದು ಪ್ರತಿದಿನ ಇದೇ ನಡೆಯುತ್ತಿತ್ತು. ಇವಾಗ ಅವನ ಜೊತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಅನ್ನುವಂತೆ ಕೀರ್ತನ ಒಬ್ಬಳು ಸೇರಿಕೊಂಡು ಚಿರು ಪರವಾಗಿ ಇಬ್ಬನಿ ಬಳಿ ಮಾತನಾಡುತ್ತಿದ್ದಳು. ನೀನು ಒಬ್ಬಳು ಸೇರಿಕೊಂಡು ನನಗೆ ತಲೆ ತಿನ್ನಬೇಡ ಮಾರೈತಿ, ಸುಮ್ಮನೆ ಇರು. ನಿಂಗೆ ಏನೇ ಬಂದಿರೋದು ದೊಡ್ಡ ರೋಗ. ಅಷ್ಟು ಹ್ಯಾಂಡ್ಸಮ್ ಆಗಿರೋ ಹುಡುಗ ದಿನಾ ನಿನ್ನ ಹಿಂದೆ ಬಿದ್ದು ಪ್ರಪೋಸ್ ಮಾಡಿದರೂ ಒಪ್ಪಿಕೊಳ್ತಿಲ್ಲ. ನಿಂಗೆ ತಲೆ ಸರಿ ಇದೆಯೋ ಹೇಗೆ? ಕೀರ್ತಿ, ಹ್ಯಾಂಡ್ಸಮ್ ಆದ ತಕ್ಷಣ ಒಪ್ಪಿಕೊಳ್ಬೇಕಾ? ಅದು ಒಂದೇ ಅಲ್ಲ ಕಣೆ, ಅವನು ತುಂಬ ಒಳ್ಳೆಯವನು. ಅವನನ್ನು ನೋಡಿದರೆ ಗೊತ್ತಾಗುತ್ತೆ ಅಲ್ವಾ? ಅದು ನಿಂಗೆ ಗೊತ್ತು, ನಿನ್ನ ಕಣ್ಣು ಕುರುಡಲ್ಲ ತಾನೆ. ಆದರೂ ಇಷ್ಟೊಂದು ಡವ್ ಮಾಡ್ತಿರೋದು ಯಾಕೆ? ಕೀರ್ತಿ, ನನ್ನ ಮನಸ್ಸಲ್ಲಿ ಅವರ ಬಗ್ಗೆ ಆ ಥರ ಯಾವ ಫೀಲಿಂಗ್ಸ್ ಇಲ್ಲ. ಪ್ರೀತಿ ಅನ್ನೋದು ಒಬ್ಬರ ಅಂದ ಚಂದ, ಅವರ ಹಿನ್ನೆಲೆ ಗುಣ ನೋಡಿ ಹುಟ್ಟೋದಲ್ಲ. ಮತ್ತೆ ಏನೇ ಹೇಗೆ ಹುಟ್ಟುತ್ತೋ ತಮಗೆ? ಹೇಗೆ ಅಂದರೆ ಅದು ಹುಟ್ಟೋದು ನಮಗೆ ಗೊತ್ತಾಗುವುದೇ ಇಲ್ಲ. ಅದು ಏನಾದರೂ ಆಗಲಿ, ನೀನು ಮಾತ್ರ ಚಿರುನ ಮಿಸ್ ಮಾಡ್ಕೊಬೇಡ ಅಷ್ಟೆ ನಾನು ಹೇಳೋದು. ನಿಂಗೆ ಅಣ್ಣ ಆಗಿದ್ದಾರೆ ಅಂತಾನ ಅವರ ಪರ ಇಷ್ಟೊಂದು ಮಾತು? ಏನಾದರೂ ಅನ್ಕೋ, ಬಟ್ ನಿಂಗೆ ಅವನೇ ಪರ್ಫೆಕ್ಟ್ ಜೋಡಿ ಅಂತ ನನಗೆ ಅನಿಸುತ್ತೆ. ಹ್ಞೂ, ನೀನು ಹೇಳಿದೆ ಅಂತ ಒಪ್ಕೊಂಡ್ರೆ ಅದು ಪ್ರೀತಿ ಆಗಲ್ಲ ಕಣೆ. ಅಲ್ಲದೆ ಮನಸ್ಸಿಗೆ ಯಾರು ಯಾವಾಗ ಹೇಗೆ ಇಷ್ಟ ಆಗ್ತಾರೆ ಅಂತ ಸ್ವತಃ ನಮಗೆ ಗೊತ್ತಿರಲ್ಲ. ಒಬ್ಬ ಕೇಡಿನೋ ರೋಡಿನೋ, ಬಡವನೋ ಶ್ರೀಮಂತನೋ, ಒಳ್ಳೆಯವನೋ ಕೆಟ್ಟವನೋ, ಮೃದು ಆಗಿರೋನೋ ಒರಟಾನೋ ಏನು ನೋಡೋದಿಲ್ಲ. ಸದ್ಯ ನಿನಗೆ ಯಾವ ಕೇಡಿ ಮೇಲೋ ರೌಡಿ ಮೇಲೋ ಇಲ್ಲ ಒರಟನ ಮೇಲೋ ಲವ್ ಆಗದೆ ಇದ್ದರೆ ಸಾಕು ತಾಯಿ. ಕೀರ್ತಿ, ನಾನು ಹೇಳಿದ್ದು ಹಾಗಲ್ಲ. ಮತ್ತಿನ್ನೇಗೆ? ನೀನು ಹೇಳಿದ್ದು ಅದೆಲ್ಲವನ್ನು ನಾನು ಒಪ್ತೀನಿ ಬನ್ನಿ, ಆದರೆ ಲೈಫ್ ಹೇಗೆ ಬರುತ್ತೆ ಅಂತ ಅದು ನಮಗೆ ಗೊತ್ತಾಗಲ್ಲ. ಸೊ ನಾವು ನಮ್ಮನ್ನು ಯಾರಾದರೂ ಇಷ್ಟಪಡ್ತಾರೆ ಅಂದರೆ ಅವರನ್ನು ಒಪ್ಪಿಕೊಂಡು ಅವರ ಜೊತೆ ಬಾಳೋದು ಒಳ್ಳೆಯದು ಅಲ್ವಾ? ಅಂತೂ ನೀನು ನಿಮ್ಮ ಅಣ್ಣನ ಬಿಟ್ಟು ಕೊಡಲ್ಲ ಅಲ್ವಾ? ನಿಮ್ಮ ಅಣ್ಣಂಗೆ ನಿಂಗೆ ನಾನು ಹೇಳೋದು ಒಂದೇ ಮಾತು. ಏನು? ನನ್ನ ಹಣೆಯಲ್ಲಿ ನಿಮ್ಮ ಅಣ್ಣನ ಹೆಸರಿದ್ದರೆ ಅವರ ಜೊತೆ ನಾನು ಬಾಳಬೇಕು ಅಂತ ಇದ್ದರೆ ಅದನ್ನು ಯಾರೂ ತಪ್ಪಿಸೋಕೆ ಆಗಲ್ಲ. ಇನ್ನು ಹತ್ತು ವರ್ಷ ಆದರೂ ಅವರಿಗೆ ನಾನು ಸಿಗ್ತೀನಿ ಆಯಿತಾ? ಇವಾಗ ನೀನು ನಿಮ್ಮ ಅಣ್ಣ ಸೇರಿ ನನ್ನ ತಲೆ ತಿನ್ನೋದು ಬಿಟ್ಟು ಬಿಡಿ ಪ್ಲೀಸ್. ನೀನು ಹೇಳಿದ್ದು ಆದಷ್ಟು ಬೇಗ ಆಗಲಿ, ತಥಾಸ್ತು. ಅವಳನ್ನು ಆಶೀರ್ವದಿಸುವಂತೆ ಅಂಗೈ ತೋರಿಸುತ್ತಾ ನುಡಿದಳು ಕೀರ್ತನ. ಇಬ್ಬರು ನಕ್ಕು ನಡೆದಿದ್ದರು. ನಾಳೆಯೇ ಇದ್ದ ಫೈನಲ್ ಅಂತಿಮ ಮ್ಯಾಚಿಗೆ ತನ್ನ ಗ್ರೂಪ್ ಹುಡುಗರೊಂದಿಗೆ ವಾಲಿಬಾಲ್ ಪ್ರಾಕ್ಟೀಸ್ ಮಾಡುತ್ತಿದ್ದನು ವಿರಾಟ್.
ಅವನು ಬಾಲನ್ನು ಸ್ವಲ್ಪ ಜೋರಾಗಿ ಎಸೆದಾಗ ಬಾಲ್ ಅಂಕಣ ಬಿಟ್ಟು ಆಗ ತಾನೇ ಕಾಲೇಜಿಗೆ ದಾಟಿ ಒಳಗೆ ಸ್ಕೂಟಿಯಲ್ಲಿ ಬರುತ್ತಿದ್ದ ಇಂಚರಾಗೆ ಬಿದ್ದಿತ್ತು. ಕಾರ್ತಿ ಬರ್ತ್ಡೇ ಎರಡೇ ದಿನವಿದ್ದ ಕಾರಣ ಅವನಿಗೆ ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಡಬೇಕು ಅಂದು ತಂಗಿಯರಿಬ್ಬರು ಮಾತನಾಡಿಕೊಂಡಿದ್ದರು. ಅದನ್ನು ತಗೊಳ್ಳೋದಿಕ್ಕೆ ಹೋಗುವ ಎಂದು ಇಂಚರ ಇಬ್ಬನಿ ಮಾತನಾಡಿಕೊಂಡಿದ್ದರು. ಕಾಲೇಜಿನಿಂದ ಬೇಗ ಬರದೆ ಇಬ್ಬನಿಯನ್ನು ಜೊತೆಗೆ ಕರೆದುಕೊಂಡು ಹೋಗಲು ಅವರ ಕಾಲೇಜ್ ಹತ್ರ ಬಂದಿದ್ದಳು ಇಂಚರ. ಬಾಲ್ ಬಂದ ರಭಸಕ್ಕೂ ಅದು ಒಮ್ಮೆಲೆ ಬಂದು ಅವಳಿಗೆ ಬಿದ್ದಿದ್ದ ಭಯಕ್ಕೂ ಆಯತಪ್ಪಿ ಗಾಡಿಯಿಂದ ಕೆಳಗೆ ಬಿದ್ದಳು ಇಂಚರ. ಕೆಳಗೆ ಬಿದ್ದವಳು ತನ್ನ ಮೊಣಕೈಗೆ ಸ್ವಲ್ಪ ಪರಚಿದಂತೆ ಆದ ಗಾಯವನ್ನು ನೋಡುತ್ತಾ ಎದ್ದು ನಿಂತಳು. ಬಾಲ್ ತೆಗೆದುಕೊಂಡು ಹೋಗಲು ಬಂದ ವಿರಾಟ್ನ ಗೆಳೆಯನೊಬ್ಬ ಬಾಲ್ ಹಿಡಿದು ಇವಳನ್ನು ನೋಡಿ ಹಲ್ಲು ಕಿಸಿಯುತ್ತಾ ನಿಂತ. ಅಲ್ಲಿದ್ದ ಕೆಲವರು ಇವಳನ್ನೇ ನೋಡುತ್ತಾ ನಿಂತಾಗ, ಏನೋ ಮಂಗನ ಥರ ಹಲ್ಲು ಬಿಡ್ತಿದ್ದೀಯಾ, ಗಾಡಿ ಎತ್ತಿ ಸರಿಯಾಗಿ ನಿಲ್ಲಿಸು ಅಂತ ಜೋರಾಗಿ ಹೇಳಿದಾಗ, ನಾನಾ ಅಂದನು ಇವಳನ್ನು ನೋಡಿ. ಇನ್ನೇನು ನಿಮ್ಮ ಅಪ್ಪ ಬರ್ತಾನ, ಬಾಲ್ ಯಾವನೋ ಎಸೆದಿದ್ದು, ಅದು ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅವರು, ನಾನಲ್ಲ ಅಂದವ ಅವಳ ಗಾಡಿಯನ್ನು ಸರಿಯಾಗಿ ನಿಲ್ಲಿಸಿದ. ಗಾಡಿಯು ಸ್ವಲ್ಪ ಸ್ಕ್ರಾಚ್ ಆಗಿದ್ದನ್ನು ನೋಡಿದ ಇಂಚರ, ನನ್ನ ಗಾಡಿನೂ ಹಾಳು ಮಾಡಿದ್ರು, ಯಾವನೋ ಬಾಲ್ನ ಅಷ್ಟು ಜೋರಾಗಿ ಎಸೆದಿದ್ದು ಅಂದಾಗ ಅಲ್ಲಿಗೆ ಬಂದ ವಿರಾಟ್, ನಾನೇ ನಾನೇ ಬಾಲ್ ಎಸೆದಿದ್ದು, ಏನೇ ಮಾಡ್ತೀಯಾ ಅಂದ. ನೀನಾದರೂ ಆಗಲಿ ಯಾವನಾದರೂ ಆಗಲಿ ಸರಿಯಾಗಿ ಗ್ರಹಚಾರ ಬಿಡಿಸೋದೆ ಅಲ್ಲ, ನಿಂಗೆ ಕಣ್ಣು ಸರಿ ಇದೆ ತಾನೆ, ಆಟ ಆಡೋಕೆ ಬಂದರೆ ಅಷ್ಟೇ ಆಟ ಆಡೋಕೆ ಹೋಗಬೇಕು, ಇಲ್ಲ ಅಂದರೆ ತೆಪ್ಪಗೆ ಇರಬೇಕು, ಗ್ರೌಂಡ್ ಬಿಟ್ಟು ಆಚೆ ಬರೋ ಥರ ಅಲ್ಲ ಆಡೋದು, ಅದನ್ನು ಮೊದಲು ತಿಳ್ಕೊ. ಶಟಪ್ ಇಡಿಯಟ್, ನನಗೆ ಆಟ ಆಡೋಕೆ ಬರಲ್ಲ ಅನ್ನೋಕೆ ನೀನೇ ಅವಳೆ? ನಾನು ಈ ಕಾಲೇಜಿನಲ್ಲೇ ಚಾಂಪಿಯನ್ ಗೊತ್ತಾ? ಇಷ್ಟಕ್ಕೂ ಅದನ್ನೆಲ್ಲ ಕೇಳೋಕೆ ನೀನು ಯಾರೇ? ನೀನು ಈ ಕಾಲೇಜ್ನವಳು ಅಲ್ಲ ಅಂತ ನೀನು ನನ್ನ ಹತ್ರ ಮಾತಾಡೋದ್ರಲ್ಲೇ ಗೊತ್ತಾಗ್ತಿದೆ. ನೀನು ಚಾಂಪಿಯನ್ನ? ನನಗೆ ನಂಬೋಕೆ ಆಗ್ತಿಲ್ಲ. ಸರಿಯಾಗಿ ಗ್ರೌಂಡ್ನಲ್ಲಿ ಆಟ ಆಡೋಕೆ ಬರಲ್ಲ ನಿನಗೆ, ಅದೇಗೆ ಚಾಂಪಿಯನ್? ಏನೋ ಹೌದು, ನಾನು ಈ ಕಾಲೇಜಿನವಳು ಅಲ್ಲ, ಆದರೆ ನೋಡಿಲಿ ನನ್ನ ಕೈನ ಗಾಡಿನ ನೋಡು ಹೇಗೆ ಆಗಿದೆ. ಅದಕ್ಕೆ ನಾನು ಏನು ಮಾಡಲಿ? ನಾನು ಆಟ ಆಡುವಾಗ ಬಂದಿದ್ದು ನಿನ್ನ ತಪ್ಪು. ನೀನು ತಪ್ಪು ಮಾಡಿ ನನಗೆ ಅಂತೀಯ? ಎಷ್ಟು ಕೊಬ್ಬು ನಿನಗೆ, ಮೊದಲು ನನ್ನ ಹತ್ರ ಸಾರಿ ಕೇಳು. ಏ ಹೋಗೆಲೆ, ನಾನು ಸಾರಿ ಕೇಳಬೇಕಾ? ನಾನು ಯಾರು ಗೊತ್ತಾ? ನನ್ನ ಬಗ್ಗೆ ತಿಳ್ಕೊಳ್ಳದೆ ಮಾತಾಡ್ತಿದ್ದೀಯಾ? ಕಾಲೇಜಿಗೆ ಹೊಸಬಳು ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ, ಹುಷಾರ್. ನೀನು ಯಾರಾದರೆ ನನಗೇನು ಹೋಗಲ್ಲೋ, ಹೊಸಬಳು ಅಂತ ಸುಮ್ಮನೆ ಇದ್ದಾನಂತೆ, ಇಲ್ದಿದ್ರೆ ಏನೋ ಮಾಡ್ತಿದ್ದೆ. ನಾನು ಸುಮ್ಮನೆ ಇದ್ದೀನಿ ಅಂತ ಜಾಸ್ತಿ ಮಾತನಾಡ್ತಿದ್ಯಾ? ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ, ಸುಮ್ಮನೆ ಇದ್ದರೆ ಒಳ್ಳೆಯದು.
ಇಲ್ಲಾಂದರೆ ಏನೋ ಮಾಡ್ತೀಯಾ? ಸಾಯಿಸ್ಬಿಡ್ತೀನಿ. ಹೋಗಲ್ಲೋ, ನಿನ್ನ ಮುಖ ಕನ್ನಡಿಯಲ್ಲಿ ನೋಡ್ಕೊ, ಒಳ್ಳೆ ಅಮೂಲ್ ಬೇಬಿ ಥರ ಇದ್ದೀಯಾ. ನನ್ನ ಹತ್ರ ನಿನ್ನ ಗಾಂಚಲಿ ತೋರಿಸ್ಬೇಡ. ನಾನು ನಿನ್ನ ನೋಡಿ ಹೆದರ್ಕೊಳ್ಳೋ ಹುಡುಗಿ ಅಲ್ಲ, ತಿಳ್ಕೊ. ಮೊದಲು ಸಾರಿ ಕೇಳು. ನಾನು ಯಾಕೆ ಕೇಳಬೇಕು? ನನ್ನ ಕಾಲೇಜಿಗೆ ಬಂದು ನನಗೆ ಜೋರು ಮಾಡ್ತೀಯಾ? ಓಹೋ, ಕಾಲೇಜ್ ಇವನದಂತೆ. ಏನು ನಿಮ್ಮ ಅಪ್ಪ ಕಟ್ಸಿದ್ದ? ಅಲ್ಲ, ನಮ್ಮ ಅಜ್ಜ ಕಟ್ಸಿದ್ದು. ಗ್ರೇಟ್ ಬಿಸ್ನೆಸ್ ಮ್ಯಾನ್ ವೆಂಕಟನಾಥ್ ರಾಥೋಡ್ ಅವರ ಮೊಮ್ಮಗ ನಾನು, ಅದನ್ನು ಮೊದಲು ತಿಳ್ಕೊ. ನೀನು ಯಾರಾದರೆ ನನಗೇನು? ನೀನು ಅವರ ಮೊಮ್ಮಗ ಅಂತ ಹೇಳಿಕೊಂಡು ತಿರುಗಿದ ತಕ್ಷಣ ನೀನೇನು ವಿ ಐ ಪಿ ಆಗಲ್ಲ. ಇವಾಗ ಸಾರಿ ಕೇಳಿದರೆ ಸರಿ, ಇಲ್ಲಾಂದರೆ ಏನೇ ಮಾಡ್ತೀಯಾ? ದೊಡ್ಡ ಪೋಲಂ ದೇವಿ ಥರ ಆಡಬೇಡ, ಕಲ್ಚ್ಕೊಳ್ಳಲೆ. ಅವನ ಕೆನ್ನೆಗೆ ಒಂದು ಬಾರಿಸಿದಳು ಇಂಚರ. ನಿನ್ನ ಅಧಿಕಾರ ಏನೇ ಇದ್ರೂ ಅದನ್ನು ನೀನೇ ಇಟ್ಕೋ, ನನ್ನ ಹತ್ರ ತೋರ್ಸೋಕೆ ಬರಬೇಡ. ವಿರಾಟ್ ಸುತ್ತಲೂ ನೋಡಿದ. ಅಲ್ಲಲ್ಲಿ ಹುಡುಗ ಹುಡುಗಿಯರು ನಿಂತು ಅವರನ್ನೇ ನೋಡುತ್ತಿದ್ದರು. ಅವನಿಗೆ ಅವರ ಎದುರಿಗೆಲ್ಲ ಅವಮಾನ ಆದಂತಾಗಿ, you bloody, ಎಷ್ಟೇ ಕೊಬ್ಬು ನಿನಗೆ, ನನಗೆ ಹೊಡಿತೀಯ, ಡ್ಯಾಮಿಟ್ ಅನ್ನುತ್ತಾ ಅವಳನ್ನು ಹೊಡೆಯಲು ನಡೆದವನ ಕೈ ಹಿಡಿದು ತಡೆದ ಅವನ ಗೆಳೆಯ. ಮಗ ಬಿಡು, ಹೋಗ್ಲಿ, ಹುಡುಗಿ ಜೊತೆ ಏನು ಗಲಾಟೆ ನೋಡು, ಅವಳನ್ನು ನಾನು ಅವಳತ್ರ ಸಾರಿ ಕೇಳಬೇಕು ಅಂತಾಳೆ, ಹೋಗ್ಲಿ ಬಿಡು ಮಗ, ನಿನ್ನ ಬಗ್ಗೆ ಅವಳಿಗೆ ಗೊತ್ತಿಲ್ಲ, ಅದಕ್ಕೆ ಹಾಗೆ ಮಾತಾಡ್ತಿದ್ದಾಳೆ. ಗಾಡಿ ಡ್ಯಾಮೇಜ್ ಆಗಿದೆ ಅಲ್ವಾ, ಅದಕ್ಕೆ ದುಡ್ಡು ಕೇಳೋ ಪ್ಲ್ಯಾನ್ ಅನಿಸುತ್ತೆ ಇದು. ಮೊದಲೇ ಬೇಡ್ಕೊಂಡಿದ್ರೆ ಬಿಸಾಕ್ತಿದ್ದೆ, ಅಷ್ಟಕ್ಕೂ ಇಷ್ಟೆಲ್ಲ ಡ್ರಾಮಾ ಮಾಡ್ತಾಳೆ ಇಡಿಯಟ್ ಅಂದವ ಜೇಬಿನಿಂದ ನಾಲ್ಕು ನೋಟು ಅವಳ ಮುಖಕ್ಕೆ ಮೇಲೆ ಎಸೆದ. ಆ ನೋಟುಗಳನ್ನು ತೆಗೆದುಕೊಂಡವಳೆ ಕೋಪದಿಂದ ಅವನ ಕೈಗೆ ಇಟ್ಟು, ಇದರ ಅವಶ್ಯಕತೆ ನಿಂಗೆ ಇರೋದು ತಗೋ, ದುಡ್ಡು ಇದೆ ಅಂತ ಜಾಸ್ತಿ ಮೆರಿಬೇಡ, ಒಂದೆಲ್ಲ ಒಂದು ದಿನ ಕೆಳಗೆ ಬಂದೇ ಬರ್ತೀಯ ತಿಳ್ಕೊ. ನಿನ್ನಂಥವನ ಹತ್ರ ಇಷ್ಟೊತ್ತು ಮಾತಾಡಿದ್ದು ನನ್ನ ತಪ್ಪು, ಮನುಷ್ಯ ಆಗೋಕೆ ನಾಲಾಯಕ್ ನೀನು ಅಂದವಳೆ ಗಾಡಿ ಸ್ಟಾರ್ಟ್ ಮಾಡಿ ಮುಂದೆ ನಡೆದು ಪಾರ್ಕ್ ಮಾಡಿ ಒಳಗೆ ನಡೆದಳು. ಕೋಪದಲ್ಲಿ ಕುದ್ದು ಹೋಗಿದ್ದ ವಿರಾಟ್ ಅವನ ಫ್ರೆಂಡ್ ಕಡೆ ನೋಡುತ್ತಾ, ಯಾರು ಅವಳು ಅಂದ. ಗೊತ್ತಿಲ್ಲ ಮಗ ಅಂದಾಗ, ನನಗೆ ಅವಳ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಬೇಕು, ನನ್ನ ಕೆನ್ನೆಗೆ ಹೊಡಿತಾಳೆ, ಅವಳಿಗೆ ನಾನು ಯಾರು ಅಂತ ತೋರಿಸ್ಬೇಕು, ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂದ. ನೀನು ನಾಳೆ ಮ್ಯಾಚ್ ಮುಗಿಸಿಕೊಂಡು ಬಾ, ಅಷ್ಟರಲ್ಲಿ ನಾನು ಅವಳ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕಲೆ ಹಾಕ್ತೀನಿ, you don't worry. S, ನನ್ನ ಬಗ್ಗೆ ಗೊತ್ತಿಲ್ಲದೆ ನನ್ನ ಎದುರಿಗೆ ನಿಂತು ಮಾತಾಡಿ ನನ್ನ ಮೇಲೆ ಕೈ ಮಾಡಿ ತುಂಬ ದೊಡ್ಡ ತಪ್ಪು ಮಾಡಿದ್ದಾಳೆ. ಇಬ್ಬನಿಗೆ ಫೋನ್ ಮಾಡುತ್ತಾ ಬಂದವಳ ಎದುರಿಗೆ ಬಂದು ನಿಂತಳು ಇಬ್ಬನಿ. ನಿಂಗೆ ಬೇಗ ಬಾ ಅಂತ ಹೇಳಿರಲಿಲ್ವಾ? ಬರೋಕೆ ಏನೇ ಆಗಿದೆ ನಿಂಗೆ? ನಿನ್ನ ಹುಡ್ಕೊಂಡು ನಾನು ಇಲ್ಲಿಯವರೆಗೂ ಬರಬೇಕಾಯ್ತು ನೋಡು, ಸ್ವಲ್ಪ ಜೋರಿನಿಂದ ಹೇಳಿದಳು ಇಂಚರ. ಕ್ಲಾಸ್ ಇತ್ತು ಕಣೆ, ಬರೋಕೆ ಆಗಲಿಲ್ಲ. ನಿನ್ನ ಕ್ಲಾಸ್ಗೆ ಬೆಂಕಿ ಬಿತ್ತು. ಅಲ್ಲ, ಇದು ಕಾಲೇಜಾ? ಅವನಿಗೆ ಯಾವನೋ ಅವನು ತಪ್ಪು ಮಾಡಿ ನನಗೆ ಅದೆಷ್ಟು ಜೋರು ಮಾಡ್ತಾನೆ. ಯಾರೇ ಇಲ್ಲಿ ಯಾರತ್ರ ಜಗಳ ಮಾಡಿಕೊಂಡೆ? ಇಬ್ಬನಿ ಜೊತೆಗಿದ್ದ ಕೀರ್ತಿ ಕೇಳಿದಳು. ಅವನು ಯಾವನೋ ಸೊಕ್ಕಿನ ಗೂಳಿ ಥರ ಇದ್ದ, ಅಲ್ಲಿ ಹೊರಗಡೆ ವಾಲಿಬಾಲ್ ಆಡ್ತಿದ್ದ.
ಅಂದರೆ ವಿರಾಟ್. ಇಬ್ಬನಿ ಹೇಳಿದಾಗ ಅವನು ಯಾವನೋ ಅಂತ ನನಗೇನೇ ಗೊತ್ತು, ಅವನೇ ಇರಬೇಕೇನೋ ಆ ನೀಲಿ ಕಣ್ಣೋನು. ಅಂದರೆ ಅವನೇ. ಅವನು ನಿಂಗೇನಂದ? ಕೀರ್ತಿ ಕನ್ಫರ್ಮ್ ಅವನೇ ಅಂದುಕೊಂಡು ತಿಳಿದ ನಂತರ ಕೇಳಿದಳು. ಅವನು ಎಸೆದ ಬಾಲ್ ನನಗೆ ಬಂದು ಬಿತ್ತು, ಮಿಸ್ ಆಗಿ ಕೆಳಗೆ ಬಿದ್ದೆ. ಕೈಗೆ ಮತ್ತೆ ನನ್ನ ಗಾಡಿಗೆ ಸ್ವಲ್ಪ ಗಾಯ ಆಯಿತು. ಸಾರಿ ಕೇಳು ಅಂದರೆ ನಾನು ಯಾರು ಗೊತ್ತಾ, ಹಾಗೆ ಹೀಗೆ ಅಂತಾನೆ ಲೋಫರ್. ಹಾಂ, ಅವನು ದೊಡ್ಡ ದುರಂಕಾರಿ ಕಣೆ, ಇಡೀ ಜನ್ಮಕ್ಕೆ ಆಗುವಷ್ಟು ದಿಮಾಕು ತುಂಬಿಕೊಂಡಿದ್ದಾನೆ ಮೈತುಂಬ. ಕೀರ್ತನ ಹೇಳಿದಾಗ ಅವನು ಯಾವನಾದರೆ ನನಗೇನು, ನೀನು ಹೋಗೋಣ, ಟೈಮ್ ಆಯಿತು. ಓಕೆ ಬಾಯ್ ಕಣೆ ಕೀರ್ತಿ. ಓಕೆ ಬಾಯ್. ಏಯ್ ಬಾಯ್ ಬಡ್ಕಿ, ನಮ್ಮ ಅಣ್ಣಂಗೆ ನಾವು ಸರ್ಪ್ರೈಸ್ ಕೊಡ್ತಿದ್ದೀವಿ, ನೀನು ಎಲ್ಲ ಅವನ ಮುಂದೆ ಒದರು ಬಿಟ್ಟಿಯ, ಬಾಯಿಗೆ ಬೀಗ ಹಾಕ್ಕೊಂಡು ಇರು ಇಂಚರ ಕೀರ್ತನಾಗೆ ಹೇಳಿದಳು. ಓಕೆ, ನಾನು ಯಾಕೆ ಹೇಳಲಿ, ನಿಮ್ಮ ಅಣ್ಣನಿಗೆ ನನ್ನ ಹತ್ರ ಮಾತಾಡೋಕೆ ಟೈಮ್ ಸಿಗೋಲ್ಲ, ಅವನು ಕಾಲ್ ಮಾಡಿದ್ರು ನಿಮ್ಮ ಬಗ್ಗೆ ಎಲ್ಲ ಹೇಳೋಕೆ ಹೋಗ್ತಾರಾ, ನಾನು ಮಾತಾಡೋದು ನಂದು ಅಷ್ಟೇ ಮಾತುಕತೆ, ನೀನು ಏನಾದರೂ ಮಾಡ್ಕೊ, ಇದನ್ನು ಹೇಳಬೇಡ ಬಾಯ್ ಅಂದು ಕೀರ್ತಿಗೆ ಹೇಳಿ ಇಬ್ಬರು ಗಾಡಿ ಹತ್ತಿ ಹೊರಗೆ ನಡೆದರು. ಅಲ್ಲೇ ತುಂಬ ಇಂಟ್ರೆಸ್ಟ್ನಿಂದ ಆಟ ಆಡುತ್ತಿದ್ದ ವಿರಾಟ್ ಅವರು ಹೋಗಿದ್ದನ್ನು ಗಮನಿಸಲಿಲ್ಲ. ಒಂದು ಶಾಪಿಂಗ್ ಮಾಲ್ಗೆ ಹೋದವರು ತಮಗೆ ಬೇಕಿದ್ದನ್ನು ತೆಗೆದುಕೊಂಡು ಸ್ವಲ್ಪ ಹೊತ್ತು ಅಡ್ಡಾಡಿ ಹೊರಗೆ ಬರುವಾಗ ತನ್ನ ಫ್ರೆಂಡ್ ಜೊತೆ ದೂರದಲ್ಲಿ ಬರುತ್ತಿದ್ದ ಚಿರು ಇಂಚರ ಕಣ್ಣಿಗೆ ಬಿದ್ದಿದ್ದ. ಇಬ್ಬನಿ, ನೀನು ಹೊರಗೆ ಹೋಗಿರು, ನಾನು ಬಂದೆ. ನೀನು ಎಲ್ಲಿಗೆ ಹೋಗ್ತೀಯಾ? ಯಾರೋ ನಮ್ಮ ಕಾಲೇಜಿನವರನ್ನು ನೋಡಿದ್ದೆ, ಅದಕ್ಕೆ ಇರು, ಮಾತಾಡಿಸಿ ಬರ್ತೀನಿ ಅಂದಾಗ ಓಕೆ ಬೇಗ ಬಾ ಅಂದು ಹೊರ ನಡೆದಳು ಇಬ್ಬನಿ. ಇಂಚರ ಚಿರು ಬರುತ್ತಿದ್ದ ಕಡೆ ಹೋಗಿ ಅಡ್ಡ ನಿಂತಳು. ಅವನ ಎದುರಿಗೆ ಒಮ್ಮೆಲೆ ಬಂದು ನಿಂತವಳನ್ನು ನೋಡಿ, ಏನ್ರಿ ಮಿಸ್ ಹೆಸರುಕಾಳು, ನನ್ನ ಹುಡುಕಿಕೊಂಡು ಇಲ್ಲಿಯವರೆಗೂ ಬಂದ್ರಾ? ಇವತ್ತೇನು ನೀವು ಡ್ರಾಪ್ ಕೊಡೋದು ಬೇಡ ಬಿಡಿ, ನನ್ನ ಫ್ರೆಂಡ್ ಜೊತೆಗೆ ಬಂದಿದ್ದೀನಿ. ಹಲೋ ಸಮಾಧಾನ. ಅಲ್ಲ, ಅವತ್ತು ಆರಾಮಾಗಿ ಬಂದು ಆಮೇಲೆ ಗಾಡಿ ಸರಿಯಾಗಿ ಓಡಿಸೋಕೆ ಬರಲ್ಲ ಅಂತೀಯ, ನೀನು ಎಂಥ ಆಸಾಮಿ ಅಂತ, ದೊಡ್ಡ ಡೌ ರಾಜ ಕಣಯ್ಯ ನೀನು. ಏಯ್ ಹಾಗೇನಿಲ್ಲ, ನಾನು ಸರಿಯಾಗಿ ಹೇಳಿದ್ದೀನಿ. ಹೌದು, ಏನಿಲ್ಲಿ ನಿಮ್ಮ ಹುಡುಗನ ಜೊತೆ ಬಂದಿದ್ದೀರಾ? ಹ್ಞೂ, ಅವನ ಜೊತೆ ಮಾತಾಡ್ತಿದ್ದೀನಿ. ಹೌದಾ, ನಮಗೂ ತೋರಿಸಿ, ನಾವು ನಿಮ್ಮ ಹುಡುಗನ ನೋಡ್ತೀವಿ. ಯಾಕೆ ತೋರಿಸ್ಬೇಕು, ಅವನಿಗೆ ಏನಾದರೂ ಅನ್ನೋಕ? ನಾನು ಏನಂತೀನಿ? ಅವತ್ತು ನನಗೆ ಕುಳ್ಳಿ ಅಂತ ಹೇಳಿದ್ರಿ, ಇದ್ದಿದ್ದು ಇದ್ದಂಗೆ ಹೇಳಿದ್ನಪ್ಪ, ಅದರಲ್ಲಿ ಏನಿದೆ ನೋಡಿ, ಎಷ್ಟು ಕುಳ್ಳಿ ಇದ್ದೀರಾ ನೋಡಿ. ಇನ್ನೊಂದು ಸಲ ಕುಳ್ಳಿ ಅಂದರೆ ಸರಿ ಇರಲ್ಲ ಅಷ್ಟೇ. ಆಮೇಲೆ ಆಮೇಲೆ ಏನು ಮಾಡ್ತೀರಾ? ಕೊಲೆ ಮಾಡ್ತೀನಿ.
ಹ್ಞೂ, ನನ್ನ ಕೊಲೆ ಮಾಡ್ತೀರಾ? ಎದುರಿಗೆ ನಿಂತು ಹೀಲ್ಸ್ ಹಾಕಿದ್ರು ನನ್ನ ಭುಜಕ್ಕೆ ಬರಲ್ಲ. ಹೈಟ್ ನೋಡಿ ಡಿಸೈಡ್ ಮಾಡಿಬಿಡಿ ಮಿಸ್ಟರ್, ನಾನು ಒಂಥರ ರೌಡಿ ಬೇಬಿ ಗೊತ್ತಾ? ಸುಮ್ಮನೆ ಇರ್ರಿ ಸಾಕು. ನೀವು ಹುಡುಗಿರು ರೌಡಿ ಬೇಬಿ ಅಂತೀರ, ಒಂದು ಚಿಕ್ಕ ಜಿರಳೆ ನೋಡಿದ್ರು ಅರ್ಧ ಕಿಲೋಮೀಟರ್ ಓಡ್ತೀರ. ಅಷ್ಟಕ್ಕೂ ಇಷ್ಟೊಂದೆಲ್ಲ ಸ್ಕೋಪ್ ಬೇರೆ. ನೋಡು, ನನಗೆ ಕೋಪ ಬಂದರೆ ಏನು ಮಾಡ್ತೀನೋ ಏನೋ ನನಗೆ ಗೊತ್ತಿಲ್ಲ. ಏನು ಮಾಡಬೇಡಿ, ಮನೆಗೆ ಹೋಗಿ ಆರಾಮಾಗಿ ಮಲ್ಕೊಳ್ಳಿ ನಡೆಯೋ ಅಂದವ ಅವನ ಫ್ರೆಂಡ್ ಜೊತೆ ಮುಂದೆ ನಡೆದ. ಅವಳ ಬಳಿ ಮರಳಿ ಬಂದು, ನೀವು ಹಾಲು, ಹಾರ್ಲಿಕ್ಸ್, ಬೂಸ್ಟ್ ಇದರಲ್ಲಿ ಯಾವುದು ಕುಡಿತೀರಾ? ಹಾಲು. ಯಾಕೆ? ಇನ್ಮೇಲೆ ನಿಮ್ಮ ಅಮ್ಮಂಗೆ ಹೇಳಿ ಕಾಂಪ್ಲೆಕ್ಸ್ ಕುಡಿಯಿರಿ, ಸ್ವಲ್ಪ ಉದ್ದ ಆದರೂ ಆಗ್ತೀರಾ ನಗುತ್ತಾ ಅಂದವ. ಬರ್ಲಾ, ಬಾಯ್ ಹಿಂತಿರುಗಿ ನಡೆದ. ಲೋ ಅಧಿಕ ಪ್ರಸಂಗಿ, ನೆಕ್ಸ್ಟ್ ಟೈಮ್ ಸಿಗು, ಅವಾಗಿದೆ ನಿಂಗೆ. ಓಕೆ ಓಕೆ ಸಿಗುವ, ಅಲ್ಲಿಯವರೆಗೂ ಕಾಯ್ತೇರಿ. ಅವನು ನಡೆದು ಮುಂದೆ ಹೋದರೂ ಅವನನ್ನೇ ನೋಡುತ್ತಾ ನಿಂತಳು ಹುಡುಗಿ. ಅವಳ ಮುಖದಲ್ಲಿ ಮಂದಹಾಸ. ಅವನೊಡನೆ ಪರಿಚಯ ಮಾಡಿಕೊಂಡು ಮಾತನಾಡಲು ಬಂದರೂ ಅವಳಿಗೆ ಅವನೊಡನೆ ಜಗಳ ಮಾಡೋದೇ ಇಷ್ಟ ಆಗೋಯ್ತು. ಇಂಚರ ಎಷ್ಟೊತ್ತು ಆದರೂ ಬರದಿದ್ದಾಗ ಅವಳನ್ನು ಹುಡುಕಿ ಬಂದಳು ಇಬ್ಬನಿ. ಅವಳ ಬಳಿ ಬಂದ ಇಬ್ಬನಿ, ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀಯಾ? ಅದು ಅದು ಸಿಕ್ಕಿದ್ರ ನಿನ್ನ ಫ್ರೆಂಡ್? ಹ್ಞೂ ಸರಿ ಬಾ, ಮತ್ತೆ ಹೋಗೋಣ. ಸರಿ ನಡಿ ಅಂದು ಅವನ ಕಡೆ ನೋಡಿದ್ದಳು ಇಂಚರ. ಅವನು ಆಗಲೇ ಅಲ್ಲಿಂದ ಮಾಯವಾಗಿದ್ದ. ಅವರು ಅಲ್ಲಿಂದ ಮನೆ ಕಡೆ ಬಂದಿದ್ದರು. ಎರಡು ದಿನದ ನಂತರ ಕಾರ್ತಿ ಬರ್ತ್ಡೇಯನ್ನು ತಂಗಿಯರು ಸೇರಿ ಚಂದವಾಗಿ ಆಚರಿಸಿದ್ದರು. ಇಬ್ಬರು ಸೇರಿ ಮನೆಯಲ್ಲಿ ಅವನಿಷ್ಟದ ಚಾಕ್ಲೇಟ್ ಫ್ಲೇವರ್ ಕೇಕ್ ತಯಾರಿಸಿ ಅವನಿಗೆ ಉಡುಗೊರೆ ಕೊಟ್ಟು ಶುಭಾಶಯ ತಿಳಿಸಿದರು. ಬೆಳಗ್ಗೆ ಅವನಿಗೆ ವಿಶ್ ಮಾಡಿ ಕಾಲೇಜಿಗೆ ನಡೆದ ಇಬ್ಬನಿಗೆ ಚಿರು ಎದುರಾಗಿದ್ದ. ಅವನಿಂದ ಪಾರಾಗಿ ಕಾಲೇಜು ಬಳಿ ಬಂದಳು ಹುಡುಗಿ. ಏ, ಅವಳ ಬಗ್ಗೆ ಗೊತ್ತಾಯ್ತಾ? ಎರಡು ದಿನದ ನಂತರ ಕಾಲೇಜಿಗೆ ಬಂದ ವಿರಾಟ್ ಅವನ ಗೆಳೆಯರ ಜೊತೆ ಕುಳಿತು ಮಾತನಾಡುವಾಗ ಇಂಚರ ಬಗ್ಗೆ ವಿಚಾರಿಸಿದ. ಗೊತ್ತಾಯಿತು, ಅವಳ ಹೆಸರು ಇಂಚರ, ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ. ಇಲ್ಲಿಗೆ ಅವತ್ತು ಅವಳ ಅಕ್ಕನ ಹುಡ್ಕೊಂಡು ಬಂದಿದ್ದು. ಅವಳ ಅಕ್ಕ ಈ ಕಾಲೇಜ್ನಲ್ಲೇ ಇದ್ದಾಳ? ಯಾರು ಅದು? ನಮ್ಮ ಕ್ಲಾಸ್ಮೇಟ್ ಇಬ್ಬನಿ. ಓಹೋ, ಅವಳ. ಇನ್ಮೇಲೆ ಇಲ್ಲಿ ಇವಳಿಗೆ ಬಿಸಿ ಮುಟ್ಟಿಸಿದ್ರೆ ಅಲ್ಲಿ ಅವಳಿಗೆ ಬುದ್ಧಿ ಬರುತ್ತೆ. ಏ ಬೇಡ ವಿರಾಟ್, ಇವಳು ತುಂಬ ಸಾಫ್ಟ್, ಅವಳು ಸರಿಯಾಗಿ ಯಾರ ಜೊತೆಯೂ ಜಾಸ್ತಿ ಮಾತೇ ಆಗೋಲ್ಲ. ಅವಳಿಗೆ ಏನು ತೊಂದರೆ ಮಾಡಬೇಡ ವಿರಾಟ್, ಆಪ್ತ ಗೆಳೆಯ ಪ್ರತಾಪ್ ನುಡಿದ. ನೀನು ಸುಮ್ಮನೆ ಇರು ಪ್ರತಾಪ್, ಅವಳ ತಂಗಿ ನನಗೆ ಕೆನ್ನೆಗೆ ಹೊಡಿತಾಳೆ, ಅವಳ ಕೊಬ್ಬನ್ನು ಇಳಿಸೋಕೆ ಇವಳೇ ಆಯುಧ ಅಷ್ಟೆ. ಬೇಡ Virat, Ibbani soft and good girl, ಅವಳಿಗೆ ಏನು ಮಾಡೋದು ಬೇಡ ಪ್ಲೀಸ್. ಅವಳು ಏನೇ ಆಗಿದ್ರೂ ಅವಳ ತಂಗಿ ನನಗೆ ಕೊಟ್ಟಿದ್ದಕ್ಕೆ ಎರಡು ಪಟ್ಟು ಇವಳಿಗೆ ವಾಪಸ್ ಕೊಡ್ತೀನಿ ಅಂದು ಮನಸ್ಸಲ್ಲೇ ಲೆಕ್ಕಾಚಾರ ಹಾಕಿದವ. ಅವನು ಆಡಿದ ಆಟದಲ್ಲಿ ಮೊದಲನೇ ಸ್ಥಾನದಲ್ಲಿ ಗೆದ್ದು ಬಂದಿದ್ದರಿಂದ ಆಡಿಟೋರಿಯಂನಲ್ಲಿ ಅವನಿಗೆ ಮತ್ತು ಅವನ ಟೀಮ್ಗೆ ಬಹುಮಾನ ಕೊಟ್ಟು ಶುಭಾಶಯಗಳು ತಿಳಿಸಿದರು.
ಆ ದುರಂಕಾರಿ ಕಿರೀಟಕ್ಕೆ ಮತ್ತೊಂದು ಗರಿ ಸಿಕ್ತು ನೋಡು ಅಲ್ವಾ? ಇಬ್ಬನಿ ಸ್ನೇಹಿತೆಯರ ಮಾತು ಶುರುವಾಗಿತ್ತು. ಹೌದು, ಎಲ್ಲದರಲ್ಲೂ ಅವನೇ ಮುಂದೆ ಇರ್ತಾನೆ, ಇನ್ನು ಅವನನ್ನು ಹಿಡಿಯೋರು ಯಾರೂ ಇರಲ್ಲ ನೋಡು. ಹೋಗ್ಲಿ ಬಿಡೆ, ಅದೆಲ್ಲ ಅವನಿಗೆ ಸಂಬಂಧಿಸಿದ್ದು, ನಮಗೆ ಯಾಕೆ? ಇಬ್ಬನಿ ಅವರೆಲ್ಲರ ಬಾಯಿ ಮುಚ್ಚಿಸಲು ಹೇಳಿದಳು. ಬನ್ನಿ ಹೋಗಿ ಅವನಿಗೆ ವಿಶ್ ಮಾಡಿ ಬರೋಣ. ಅವರಲ್ಲಿ ಒಬ್ಬಳು ನುಡಿದಳು. ಯಾಕೆ ನೀನು ವಿಶ್ ಮಾಡಿಲ್ಲ ಅಂತ ಅವನು ಅಳ್ತಾ ಕೂತ್ಕೊಂಡಿದ್ದಾನ? ನೀನು ವಿಶ್ ಮಾಡೋಕ್ಕೆ ಹೋದರೆ ಅವನು ಎಲ್ಲರ ಮುಂದೆ ಆಡಿಕೊಂಡು ನಗ್ತಾನೆ ಅಷ್ಟೆ. ಹೌದು ಕಣೆ, ನಾವು ಹೋದರೆ ನಮಗೆ ಅವಮಾನ ಮಾಡ್ತಾನೆ, ಏನು ಬೇಡ. ಅಯ್ಯೋ, ಯಾವಾಗಲೂ ಒಂದೇ ಥರ ಇರೋಲ್ಲ, ಎಲ್ಲರೂ ವಿಶ್ ಮಾಡ್ತಿದ್ದಾರೆ ನೋಡು, ನಮಗೆ ಏನೂ ಅನ್ನಲ್ಲ ಅನಿಸುತ್ತೆ. ಇಬ್ಬನಿ ಹೇಳಿದಾಗ, ಬೇಡ ಕಣೆ, ಆ ದುರಂಕಾರಿಗೇನು ವಿಶ್ ಮಾಡ್ತೀರಾ, ಬನ್ನಿ ಹೋಗೋಣ ಕೀರ್ತಿ ಅಂದಳು. ನಾನು ಬರ್ತೀನಿ ಬಾ ಇಬ್ಬನಿ, ಹೋಗಿ ವಿಶ್ ಹೇಳೋಣ, ಏನಾದರೂ ಮಾಡ್ಕೊಳ್ಳಿ, ಬಂದರೆ ನಾವು ಹೋಗೋಣ. ಕೀರ್ತಿ ಮತ್ತೆ ಮಿಕ್ಕಿದ ಹುಡುಗಿಯರು ಅವರಿಂದ ಸರಿದು ಹೋದರು. ಅವನು ಬೈದ್ರೆ ಇಬ್ಬನಿ ಭಯದಲ್ಲಿ ಹೇಳಿದಾಗ, ಬೈಸ್ಕೊಂಡು ಬರೋಣ, ಸರಿ ಬಾ. ಇಬ್ಬನಿ ಜೊತೆ ಅವಳ ಫ್ರೆಂಡ್ ಇನ್ನೊಬ್ಬಳು ವಿರಾಟ್ ಬಳಿ ನಡೆದರು. ಅವನ ಸುತ್ತ ಹುಡುಗರು ನಿಂತಿದ್ದರು. ಅವರೆಲ್ಲ ಅಲ್ಲಿಂದ ಸರಿದು ಅವನು ಅವನ ಫ್ರೆಂಡ್ಗಳ ಜೊತೆ ಬರಲು ಅವನ ಬಳಿ ಬಂದವರನ್ನು ನೋಡಿದ. ಏನು? ಅವರಿಬ್ಬರನ್ನು ನೋಡಿ ಕೇಳಿದಾಗ, ಕಂಗ್ರ್ಯಾಚುಲೇಷನ್ ಅಂದರು ಇಬ್ಬರು ಒಟ್ಟಿಗೆ. ಅವನು ಅವರನ್ನು, ನೀವು ನನಗೆ ವಿಶ್ ಮಾಡೋಕೆ ಬಂದ್ರಾ ಅಂದನು ನಗುತ್ತಾ. ಹ್ಞೂ ಅಂದರು ಇಬ್ಬರು. ಅವನ ಮುಂದೆ ಕೈ ಚಾಚಿ, ಕಂಗ್ರ್ಯಾಟ್ಸ್, ನಿಮ್ಮಿಂದ ಕಾಲೇಜಿಗೆ ಮತ್ತೊಂದು ಸಲ ಒಳ್ಳೆ ಹೆಸರು ಬಂತು ಇಬ್ಬನಿ ಹೇಳಿದಾಗ ಇಂಚರ ನೆನಪಾಗಿ ಇವಳಿಗೆ ಅವಮಾನ ಮಾಡಲು ಅವನು ಅವಳ ಕೈಗೆ ಕೈ ಸೇರಿಸದೆ ಮೇಲೆ ಕೆಳಗೆ ಆ ಕಡೆ ಈ ಕಡೆ ಮಾಡುತ್ತಾ, ನೀನು ನನಗೆ ಶೇಕ್ ಹ್ಯಾಂಡ್ ಮಾಡ್ತೀಯಾ? ನನ್ನ ಮುಟ್ಟೋಕ್ಕೂ ಒಂದು ಯೋಗ್ಯತೆ ಇರಬೇಕು. ನಿಂತರ ಹಾದಿ ಬೀದಿಯಲ್ಲಿ ಹೋಗೋರು ಹತ್ರ ಎಲ್ಲ ವಿಶಸ್ ಕೇಳುವಷ್ಟು ನಾನು ಚೀಪಾಗಿಲ್ಲ, ಅಂಡರ್ಸ್ಟ್ಯಾಂಡ್? ಇನ್ಮುಂದೆ ನನ್ನ ಎದುರಿಗೆ ಬರೋದು ಆಗಲಿ, ಈ ಥರ ಎಲ್ಲ ಬಂದು ನಿಲ್ಲೋದು ಆಗಲಿ ಮಾಡಿದ್ಯೋ ಸಾಯಿಸ್ಬಿಡ್ತೀನಿ ಅಷ್ಟೇ. ನನ್ನ ಮಾತಾಡ್ಸೋಕ್ಕೂ ಒಂದು ಲೆವೆಲ್ ಇರಬೇಕು, ಸ್ಟುಪಿಡ್ ಗರ್ಲ್, ಗೆಟ್ ಲಾಸ್ಟ್ ಅಂದನು ವ್ಯಂಗ್ಯವಾಗಿ. ಅವನ ಈ ವರ್ತನೆ ಅವರಿಬ್ಬರು ಎಕ್ಸ್ಪೆಕ್ಟ್ ಮಾಡಿದ್ದರಿಂದ ಅಲ್ಲಿ ನಿಲ್ಲದೆ ನಡೆದರು. ಕೀರ್ತಿ ಹೇಳಿದ್ಲು, ನಾವು ಅವಳ ಮಾತು ಕೇಳಬೇಕಿತ್ತು. ಹೌದು ಅನ್ನುತ್ತಾ ಬಂದರು. ಅವರ ಎದುರಿಗೆ ಬಂದ ಅವರ ಫ್ರೆಂಡ್ಸ್, ಸಾಕ ಮುಖಕ್ಕೆ ಮಂಗಳಾರತಿ, ಹೇಳಿದ್ರು ಮಾತು ನೀವು ಎಲ್ಲಿ ಕೇಳ್ತೀರಾ? ಅವನು ಏನು ಅಂತ ಗೊತ್ತಿದ್ರೂ ಅವನಿಗೆ ಹೇಳುತ್ತೇವೆ ಅಂತ ಹೋಗಿ ಸರಿಯಾಗಿ ಬೈಸ್ಕೊಂಡು ಬಂದ್ರಿ, ಬನ್ನಿ ಹೋಗೋಣ ಎಂದು ನಡೆದರು. ಪಾಪ ಆ ಹುಡುಗಿಯರು ಬರೀ ವಿಶ್ ಮಾಡೋಕೆ ಬಂದಿದ್ದು, ಅದಕ್ಕೆ ಇಷ್ಟೊಂದು ಬೈಯೋ ಅವಶ್ಯಕತೆ ಇಲ್ಲ. ಪ್ರತಾಪ್ ವಿರಾಟ್ ಬಳಿ ಹೇಳಿದಾಗ, ಪ್ರತಾಪ್, ಇನ್ನು ಈ ಇಬ್ಬನಿಗೆ ಈ ಥರ ಅವಮಾನಗಳು ಕಟ್ಟಿಟ್ಟ ಬುತ್ತಿ, ಅವಳ ತಂಗಿ ಮಾಡಿದ ತಪ್ಪಿಗೆ ಇವಳಿಗೆ ಈ ಶಿಕ್ಷೆ ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.